ಎಲ್ಲರಿಗೂ ನಮಸ್ಕಾರಗಳು. ಇಂದಿನ 26/6/2024 ಈ ಕಾರ್ಯಕ್ರಮವನ್ನು ರಕ್ಷಾ ಮಂದಿರ ರಿಹ್ಯಾಬಿಲಿಟೇಷನ್ ಸೆಂಟರಲ್ಲಿ ಪ್ರೋಗ್ರಾಮ್ ಇಟ್ಟುಕೊಳ್ಳಲಾಯಿತು. ಮಾದಕ ವಸ್ತು ಮತ್ತು ಕಳ್ಳ ಸಾಗಾಣಿಕೆ ವಿರೋಧ ದಿನದ ಜಾಗೃತ ಮತ್ತು ಅದರ ಬಗ್ಗೆ ಅಭಿಯಾನ ಹಮ್ಮಿಕೊಂಡಿರುವಂಥ ನಮ್ಮ ಅನಂತ ಫೌಂಡೇಶನ್ ಟ್ರಸ್ಟಿನವರಿಗೆ ನಾನು ಹೆಮ್ಮೆಪೂರ್ವಕವಾಗಿ, ಒಳ್ಳೆಯ ಉತ್ತಮ ಕೆಲಸ ನಡೆಸಿಕೊಂಡು ಬರ್ತಾ ಇದೆ ಅನಂತ ಫೌಂಡೇಶನ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಿಸಲು ತಿಳಿಸುತ್ತೇನೆ. ಜನ ಅಭಿಮುಖ ಕಾರ್ಯವನ್ನು ಜಾಗೃತಿ ಮೂಡಿಸುವುದರ ಮುಖಾಂತರ ನಾನು ಅವರನ್ನು ದುಷ್ಟ ಚಟಗಳಿಂದ ಹೊರಗಡೆ ತರಲು ಈ ಪ್ರಯತ್ನವನ್ನು ಮಾಡ್ತಾ ಇರೋದು ಹಾಗೂ ನೊಂದ ಬೆಂದವರಿಗಾಗಿ ಈ ಸಂಸ್ಥೆಯನ್ನು ಬೆನ್ನೆಲುಬಾಗಿ ನಿಲ್ಲಲು ಮುಂದೆ ಬಂದಿರೋದು ನಮಗೆ ಹೆಮ್ಮೆಯ ವಿಷಯ. ಇಂದು ಅನಂತ್ ಫೌಂಡೇಶನ್ ಹಮ್ಮಿಕೊಂಡಿರುವ ಇಂಟರ್ನ್ಯಾಷನಲ್ ಮಾದಕ ವಸ್ತು ಮತ್ತು ಕಳ್ಳ ಸಾಗಾಣಿಕೆ ಬಗ್ಗೆ ಜಾಗೃತಿ ಮತ್ತು ಅಭಿಯಾನ ಹಮ್ಮಿಕೊಂಡಿರೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಇದು ಅಂಗ ಸಂಸ್ಥೆಗಳನ್ನು ಇಂಥ ಕೆಲಸ ಮಾಡ್ತಾ ಇದೆ. ಇದು ಸರ್ಕಾರ ಅಭಿಯಾನ ಮಾಡಿ ಪ್ರತಿಯೊಂದು ಇದರಲ್ಲೂ ಗೌರ್ಮೆಂಟಿಂದನೇ ಇದನ್ನು ಯಾವುದ್ಯಾವುದಕ್ಕೋ ದುಡ್ಡು ಖರ್ಚು ಮಾಡ್ತದೆ. ಆದರೆ ಇಂಥದ್ದು ಮಾದಕ ವ್ಯಸನಿಗಳಿಗೆ ಯಾವುದೇ ಇದು ಇಲ್ಲ ಇದರಲ್ಲಿ ಬಿಡ್ತಾ ಇದ್ದಾರೆ. ಅದರಿಂದ ಸಮಾಜಕ್ಕೆ ಮತ್ತು ಆರ್ಥಿಕ ಹೊರೆ ಆಗೋದ್ರಷ್ಟೇ ಅಲ್ಲ, ಸಮಾಜಕ್ಕೆ ಅಂಥ ದುಶ್ಚಟಗಳಿಗೆ ಬಲಿಯಾಗಿ ಸಮಾಜ ಘಾತಕ ಕಾನೂನು ಬಾಹಿರ ಕೆಲಸಗಳನ್ನು ಮಾಡಲು ಪ್ರಚೋದನೆ ಮಾಡಿದಂತಾಗ್ತಾ ಇದೆ. ಇದರಲ್ಲಿ ಈಗ ಬರೇ ಡ್ರಗ್ಸ್ ಅಂತಂದರೆ ನಾವು ಆಲ್ಕೋಹಾಲು, ಬರೇ ಟೊಬ್ಯಾಕೊ ಅಷ್ಟೇ ಅಲ್ಲ, ಈಗ ಟ್ಯಾಬ್ಲೆಟ್ಸ್ ರೂಪದಲ್ಲಿ ಅದೆಲ್ಲ ಹೊರಗಡೆಯಿಂದ ಬೇರೆ ದೇಶದಿಂದ ಆಮದಾಗ್ತಾ ಇದೆ ನಮ್ಮ ದೇಶಕ್ಕೆ. ನಮ್ಮ ದೇಶದಿಂದ ಕಳ್ಳ ಸಾಗಾಣಿಕೆ ಮುಖಾಂತರ ಬೇಡಾದ ವಸ್ತುಗಳನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಅಂಥದ್ದೆಲ್ಲ ನಿರ್ಮೂಲನೆ ಮಾಡಿ ಇದು ಗೌರ್ಮೆಂಟೇ ಸ್ವಂತ ಅಭಿಯಾನ ಮಾಡಿ ಅದ್ರ ಬಗ್ಗೆ ಕಠಿಣ ಕಾನೂನು ಕ್ರಮ ಜರುಗಿಸ್ಬೇಕಂಥೇಳಿ ಈ ಮೂಲಕ ಮನವಿ ಮಾಡಿಕೊಡ್ತೆ. ಇಂಥ ಅಂಗಸಂಸ್ಥೆಗಳನ್ನು ಗುರುತಿಸಿ, ಈ ಅನಂತ ಫೌಂಡೇಶನ್ ಅಂತ ಹಲವಾರು ಸಂಸ್ಥೆಗಳಿವೆ. ಅನಂತ ಫೌಂಡೇಶನ್ ಆ ಮಟ್ಟದಲ್ಲಿ ಕೆಲಸ ಮಾಡೋದ್ರಿಂದ ಈ ಸಂಸ್ಥೆಗಳಿಗೂ ಅವರು ಪ್ರೋತ್ಸಾಹ ನೀಡಿ ಇದಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು ಒದಗಿಸಬೇಕು. ಇವರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಸಾಮಾಜಿಕವಾಗಿ ಕೆಲಸ ಮಾಡಲಿ ಅಂಥೇಳಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ. ಈಗ ನಮ್ಮ ಇದರ ಪ್ರಕಾರ ಮಕ್ಕಳ ಮೇಲಾಗಲಿ ಅಥವಾ ಯುವ ಜನತೆ ಆಗಲಿ ಮೋಜು ಮಸ್ತಿ ಅಂತೇಳಿ ಇಂಥದ್ದು ಕಾನೂನು ಬಾಹಿರ ಚಟುವಟಿಕೆಯಲ್ಲಿ ತೊಡಗ್ತಾ ಇರೋದು. ಇದಕ್ಕೆ ಕೆಲವು ಶ್ರೀಮಂತರ ಮಕ್ಕಳು ಇದನ್ನು ಭಾಳ ಇದರಾಗಿ ತೊಗೊಂಡು ಇದಕ್ಕೆ ಬಡ ಮಕ್ಕಳು ಸಹಿತ ಬಲಿಯಾಗ್ತಾ ಇದ್ದಾರೆ. ಅವರು ಶ್ರೀಮಂತರ ಮಕ್ಕಳಿಗೆ ಎಲ್ಲ ಗಣ್ಯ ವ್ಯಕ್ತಿಗಳು ಅದನ್ನು ಹೇಗೆ ಅವರನ್ನು ಪಾರು ಮಾಡ್ಬೇಕನ್ನೋದು ಅದನ್ನು ಕರಗತ ಮಾಡಿಕೊಂಡಿದ್ದಾರೆ. ಅವರಿಗೆ ಯಾವುದೇ ಕಾನೂನು ಕಟ್ಟಳೆಗಳು ಅವರಿಗೆ ಅಪ್ಲಿಕೇಬಲ್ ಆಗ್ತಾ ಇಲ್ಲ. ಆದರೆ ಸಾಮಾನ್ಯ ಜನಗಳು ಇಂಥ ದುಶ್ಚಟಗಳ ಪರಿಣಾಮವಾಗಿ ಅವರು ಹಾಳಾಗಲ್ದೇ ಇಡೀ ಅವರ ನಂಬಿರುವಂಥ ಕುಟುಂಬಗಳು ಬೀದಿ ಪಾಲಾಗ್ತಾಯಿವೆ. ಇದಕ್ಕೆ ಕಾನೂನಲ್ಲಿ ಯಾವುದೇ ಅವರು ಮಾನ್ಯತೆ ಕೊಡ್ತಾ ಇಲ್ಲ. ಗೌರ್ಮೆಂಟನ್ನು ಕಣ್ಣು ಮುಚ್ಕೊಂಡು ಕೂಡ್ತಾ ಇದೆ. ಇಂಥ ಕಣ್ಣೆದುರೇ ನಡೀತಾ ಇರೋದ್ರು ಅವ್ರು ಯಾವುದೇ ಕಾನೂನು ಕ್ರಮ ತರಲ್ಲ. ಇದ್ರ ಬಗ್ಗೆ ನಾವು ಕೋರ್ಟ್ ಗಮನ ಸೆಳೆದು ಕಾನೂನು ಬಾಹಿರಗಳ ಚಟುವಟಿಕೆಗಳಲ್ಲಿ ಭಾಗಿಯಾದವರಿಗೆ ಕಠಿಣ ಶಿಕ್ಷೆಯನ್ನು ಮತ್ತು ದಂಡವನ್ನು ವಿಧಿಸುವ ಮುಖಾಂತರ ಕೋರ್ಟ್ ಗಮನ ಸೆಳಿಬೇಕು ಅನ್ನೋ ಯೋಚನೆ ನಮ್ಮಲ್ಲಿ ಇದೆ.